ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ಟೆಂತ್ನ ಜಿಯೋಗ್ರಫಿ, ಈ ಒಂದು ಜಿಯೋಗ್ರಫಿಯಲ್ಲಿ ಬರ್ತಕ್ಕಂತಹ ಎಂ ಸಿ ಕ್ಯೂ ಪ್ರಶ್ನೆಗಳ ಮೂಲಕ ಚಾಪ್ಟರ್ನ ನೋಡ್ತಾ ಹೋಗೋಣ. N C R T ಪುಸ್ತಕಗಳು ಜೊತೆಗೆ ನಮ್ಮ ಕರ್ನಾಟಕ ಸ್ಟೇಟ್ ಪುಸ್ತಕಗಳಿಂದ ಪ್ರಮುಖವಾಗಿ ಇಪ್ಪತ್ತೈದು ಪ್ರಶ್ನೆಗಳನ್ನು ನಿಮಗಾಗಿ ತೆಗೆದುಕೊಂಡು ಬಂದಿದ್ದೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ದೊರೆಯುತ್ತೆ ಅಂತ ಹೇಳ್ತಾ ತರಗತಿನ ಆರಂಭ ಮಾಡೋಣ. ಸ್ನೇಹಿತರೆ, ನೀವು ಒಳ ಮೀಸಲಾತಿ ಬಂದ ಮೇಲೆ ನಾವು ಓದ್ತೀನಿ ಅಂದರೆ ಅದು ಹೈಲಿ ಇಂಪಾಸಿಬಲ್ ಇದೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಎಷ್ಟು ಜನ ಆಲ್ರೆಡಿ ಟಿ ಇ ಟಿನ ಪಾಸ್ ಆಗಿದ್ದಾರೆ ಅಂತ ಅಂದರೆ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಜನನು ಏನಂದರೆ ಟಿ ಇ ಟಿ ಪಾಸ್ ಆಗಿದ್ದಾರೆ. ನೀವು ಅನ್ಕೋಬೇಡಿ ಟಿ ಇ ಟಿ ಜನ ಸ್ವಲ್ಪ ಜನ ಪಾಸ್ ಆಗಿದ್ದಾರೆ, ಸಿ ಇ ಟಿಯಲ್ಲಿ ಕಾಂಪಿಟೇಷನ್ ಇರಲ್ಲ ಅಂತ. ಸೊ ತುಂಬ ಜಾಸ್ತಿ ಕಾಂಪಿಟೇಷನ್ ಇದೆ. ಸೊ ಆ ಕಾಂಪಿಟೇಷನ್ಗೆ ನೀವು ಫೈಟ್ ಮಾಡಬೇಕು ಅಂದರೆ ನೀವು ಫಸ್ಟು ರೆಡಿಯಾಗಿರಬೇಕು. ಯಾವಾಗ ಒಳ ಮೀಸಲಾತಿ ಮುಗಿಯುತ್ತೆ ಅನ್ನೋದ್ರ ಕಡೆ ಗಮನ ಹರಿಸೋದಕ್ಕಿಂತ ನೀವೆಷ್ಟು ರೆಡಿಯಾಗಿದ್ದೀರಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಆ ಪ್ರತಿದಿನ ನನ್ನೊಂದಿಗೆ ಎಂ ಸಿ ಕ್ಯೂಸ್ಗಳನ್ನು ಮಾಡ್ತಾ ನಾವು ತರಗತಿಗಳನ್ನು ಮಾಡ್ತಾ ಆ ಸ್ಟಡಿನ ಮಾಡೋಣ ಅಂತ ಹೇಳ್ತಾ ತರಗತಿನ ಆರಂಭ ಮಾಡ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವ ರೀತಿಯ ಸಂಪನ್ಮೂಲವು ಕಬ್ಬಿಣದ ಅದಿರು ಆಗಿದೆ? ನೋಡಿ, ಯಾವ ರೀತಿ ಸಂಪನ್ಮೂಲ ಆಗಿದೆ ಕಬ್ಬಿಣ ಅಂತಕ್ಕಂಥದ್ದು. ಸೊ ಮೊದಲನೆಯದು ನವೀಕರಿಸಬಹುದಾದ, ಎರಡನೇದು ಬಂದ್ಬಿಟ್ಟು ಜೈವಿಕ, ಮೂರನೇದು ಹರಿವು ಮತ್ತು ನಾಲ್ಕನೇದು ಬಂದು ನವೀಕರಿಸಲಾಗದ. ಸ್ನೇಹಿತರೆ, ಇವು N C R T ಪುಸ್ತಕಗಳಿಂದ ಕೂಡ ನಾನು ತೊಗೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಈ ನನ್ನ ತರಗತಿಗಳು ಬೇರೆ ಎಲ್ಲ ವಿಡಿಯೋಗಳಿಗಿಂತ ಡಿಫ್ರೆಂಟ್ ಅಂತ ಹೇಳ್ಬೋದು. ಕರ್ನಾಟಕ ಪುಸ್ತಕಗಳ ಜೊತೆಗೆ N C R T ಪುಸ್ತಕಗಳನ್ನು ತೆಗೆದುಕೊಂಡು ಬಂದಿರುವುದರಿಂದ ನನ್ನ ತರಗತಿಯಲ್ಲಿ ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ ಅಂತ ಹೇಳ್ತಾ, ಸೊ ನೋಡಿ, ಕಬ್ಬಿಣದ ಅದಿರು ಏನಿದೆ ಇದು ನವೀಕರಿಸಲಾಗದ ಒಂದು ಅದಿರಾಗಿದೆ. ಸೊ ಅಂದರೆ ನಾವು ಭೂಮಿಯಲ್ಲಿ ನಾವು ಅದಿರನ್ನ ತೆಗಿತಾ ಹೋದಾಗ ಕಬ್ಬಿಣ ಏನಾಗುತ್ತೆ ಅಂದರೆ ಒಂದು ದಿನ ಅದು ಇಂದಲ್ಲ ಮುಂದೆ ಭವಿಷ್ಯದಲ್ಲಿ ಖಾಲಿ ಆಗುತ್ತೆ. ಅದನ್ನು ನಮ್ಮ ಕೈಲಿ ನವೀಕರಿಸಲಾಗೋಕ್ಕೆ ಆಗೋದಿಲ್ಲ, ಇದನ್ನು ನವೀಕರಿಸೋಕ್ಕೆ ಆಗೋದಿಲ್ಲ. ಆದ್ದರಿಂದ ಕಬ್ಬಿಣದ ಅದಿರು ಅದಿರು ಒಂದು ನವೀಕರಿಸಲಾಗದ್ದು ಅಂತ ಆಪ್ಷನ್ ಸರಿಯಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆಗೆ ನೋಡ್ತಾ ಹೋಗೋಣ. ಎರಡನೆಯ ಪ್ರಶ್ನೆ, ಈ ಕೆಳಗಿನ ಯಾವ ರೀತಿಯ ಸಂಪನ್ಮೂಲಗಳ ಅಡಿಯಲ್ಲಿ ಉಬ್ಬರವಿಳಿತದ ಶಕ್ತಿಯನ್ನು ಸೇರಿಸಬಹುದು ಅಂತ. ಸೊ ಅದೇ ರೀತಿ ನವೀಕರಿಸಬಹುದಾದಂತಹ, ನವೀಕರಿಸಲಾಗದಂತಹ, ಮಾನವ ನಿರ್ಮಿತ ಅಂತ ಈ ರೀತಿ ಆಪ್ಷನ್ಸ್ಗಳು ಬರ್ತಾ ಹೋಗ್ತಾ ಇದೆ. ಸೊ ನೋಡ್ತಾ ಹೋಗೋಣ.
ಸೊ ಎ ಆಪ್ಷನ್ ಬಂದ್ಬಿಟ್ಟು ಮರು ಪೂರ್ಣಗೊಳಿಸಬಹುದಾದ, ಮಾನವ ನಿರ್ಮಿತ, ಅಜೀವಕ ಅಥವಾ ನವೀಕರಿಸಲಾಗದ. ಸೊ ಏನು ಈ ಉಬ್ಬರವಿಳಿತಗಳಿದೆ, ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆ. ಸೊ ಯಾರಿಗಾದರೂ ಆನ್ಸರ್ ಗೊತ್ತಿದ್ರೆ ದಯವಿಟ್ಟು ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಮರುಪೂರ್ಣಗೊಳಿಸಬಹುದಾದಂತಹ ಅಂತ ಉತ್ತರ ಆಗುತ್ತೆ. ಅಂದರೆ ಯಾವಾಗೆಲ್ಲ ಒಂದು ಸಮುದ್ರದಲ್ಲಿ ಉಬ್ಬರವಿಳಿತಗಳು ನಡೆಯುತ್ತೋ ಇದು ಮರುಪೂರ್ಣಗೊಳಿಸಬಹುದು, ಮತ್ತೆ ಮತ್ತೆ ಆ ಸಮುದ್ರದ ಅಲೆಗಳ ರೂಪದಲ್ಲಿ ಉಬ್ಬರವಿಳಿತಗಳು ಸಂಭವಿಸ್ತಾನೆ ಇರ್ತವೆ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಮರುಪೂರ್ಣಗೊಳಿಸಬಹುದಾದ ಅಂತಕ್ಕಂಥ ಸರಿಯಾದ ಉತ್ತರ ಆಗಿದೆ. ಸೊ ನೆಕ್ಸ್ಟ್ ಕ್ವಶನ್ ಹೋಗೋಣ. ಪಂಜಾಬ್ನಲ್ಲಿ ಭೂಕುಸಿತಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖ ಕಾರಣವಾಗಿದೆ? ಸ್ನೇಹಿತರ, ನನ್ನ ತರಗತಿ ಏನಾದರೂ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡ್ತಾ ಹೋಗಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಮೋಟಿವೇಶನ್ ಬರುತ್ತೆ ನೆಕ್ಸ್ಟ್ ತರಗತಿಯನ್ನು ಮಾಡೋಕ್ಕೆ. ಸೊ ಹೆಚ್ಚು ಜನರಿಗೆ ಇದು ಉಪಯೋಗ ಆಗ್ತಾ ಇದೆ. ನಾನು ಈ ರೀತಿಯೇ ತರಗತಿಗಳನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನನ್ನಲ್ಲೂ ಕೂಡ ಒಂದು ಸೀರಿಯಸ್ನೆಸ್ ಉಂಟಾಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ. ಸೊ ಪಂಜಾಬಿನಲ್ಲಿ ಭೂಕುಸಿತಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖ ಕಾರಣ ಆಗಿದೆ ಅಂತ. ಸೊ ತೀವ್ರ ಕೃಷಿನ, ಅರಣ್ಯನಾಶನ, ಅತಿಯಾದ ನೀರಾವರಿ ಅಥವಾ ಅತಿಯಾಗಿ ಮೇಯಿಸುವುದು. ಸೊ ಏನು ದನಕರಗಳಿಗೆ ಮೇಯಿಸ್ತೀವಲ್ವ ಹುಲ್ಲನ್ನು, ಸೊ ಅದಾ ಅಂತ ಪ್ರಶ್ನೆ. ಸೊ ಈ ಪಂಜಾಬ್ನಲ್ಲಿ ಭೂಕುಸಿತಕ್ಕೆ ಕಾರಣವಾದಂಥ ಪ್ರಮುಖ ಅಂಶ ಯಾವುದಂದ್ರೆ ಅತಿಯಾದ ನೀರಾವರಿ. ಪಂಜಾಬಿನಲ್ಲಿ ಅತಿಯಾದ ನೀರಾವರಿಯ ಕಾರಣದಿಂದ ಅಲ್ಲಿ ಭೂಕುಸಿತ ಉಂಟಾಗಿತ್ತು. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯದಲ್ಲಿ ತಾರಸಿ ಕೃಷಿಯನ್ನ, ನೋಡಿ ಇದು ತುಂಬಾ ಡಿಫ್ರೆಂಟ್ ಆಗಿದೆ, ನಮ್ಮ ಕರ್ನಾಟಕ ಟೆಕ್ಸ್ಟ್ ಬುಕ್ ಅಲ್ಲಿ ಇದು ಇಲ್ಲ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ತಾರಸಿ ಕೃಷಿಯನ್ನು ಅಭ್ಯಾಸ ಮಾಡಲಾಗುತ್ತದೆ? ನಾನು ಎಲ್ಲ ಕೂಡ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕಿಂದಾನೇ ತಗೊಂಡಿರುವುದು, ಅದಕ್ಕೆ ಪಠ್ಯಪುಸ್ತಕ ಅಂತ ಅದರಲ್ಲಿ ಮೆನ್ಷನ್ ಕೂಡ ಮಾಡಿದ್ದೀನಿ ಸ್ನೇಹಿತರೆ. ಸೊ ಮೊದಲನೇ ಆಪ್ಷನ್ ಪಂಜಾಬಲ್ಲಿ, ಉತ್ತರ ಪ್ರದೇಶದ ಬಯಲು ಪ್ರದೇಶಗಳಲ್ಲಿ ಅಥವಾ ಹರಿಯಾಣದಲ್ಲಿ ಅಥವಾ ಉತ್ತರಾಂಚಲ. ಸೊ ಈ ತಾರಸಿ ಕೃಷಿ ಅಂತಕ್ಕಂಥದ್ದು ಉತ್ತರಾಂಚಲದಲ್ಲಿ ಮಾಡ್ತಕ್ಕಂತಹ ಒಂದು ಅಭ್ಯಾಸವಾಗಿದೆ. ನೋಡಿ, ತಾರಸಿ ಕೃಷಿ ಅಂತಕ್ಕಂಥದ್ದು ಉತ್ತರಾಂಚಲದಲ್ಲಿ ಮಾಡ್ತಕ್ಕಂತಹ ಒಂದು ಕೃಷಿಯಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಪ್ಪು ಮಣ್ಣು ಕಂಡುಬರುತ್ತದೆ ಅಂತ. ಓಕೆನಾ? ಜಮ್ಮು ಕಾಶ್ಮೀರ್, ಗುಜರಾತ್, ರಾಜಸ್ಥಾನ್, ಜಾರ್ಖಂಡ್. ಸ್ನೇಹಿತರೆ, ಈ ಒಂದು ಯಾವ ರಾಜ್ಯದಲ್ಲಿ ಕಪ್ಪು ಮಣ್ಣು ಕಂಡು ಬರುತ್ತದೆ ಅಂದರೆ ಗುಜರಾತಿನಲ್ಲಿ ಕಪ್ಪು ಮಣ್ಣು ಬರುತ್ತೆ. ಸ್ನೇಹಿತರೆ, ಈ ಕಪ್ಪು ಮಣ್ಣಿನ ಮೇಲೆ ತುಂಬ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸುಮಾರು ಪ್ರಶ್ನೆಗಳಾಗುತ್ತೆ. ನಾನು ಕೂಡ ಈ ಸೆಷನಲ್ಲಿ ತೊಗೊಂಡು ಬಂದಿದ್ದೀನಿ. ಸೊ ಕಪ್ಪು ಮಣ್ಣು ತುಂಬ ಇಂಪಾರ್ಟೆಂಟು, ಮೆಕ್ಕಲು ಮಣ್ಣು ಕೂಡ ತುಂಬ ಇಂಪಾರ್ಟೆಂಟು. ತುಂಬ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವ ರೀತಿ ಅಂತ ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಇನ್ನೂ ಕ್ವಶನ್ಸ್ ಇದೆ, ಅದರಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಸೊ ರಾಷ್ಟ್ರೀಯ ಅರಣ್ಯ ನೀತಿ ಸ್ನೇಹಿತರೆ, ಯಾರು ವಿಡಿಯೋನ ಅರ್ಧಕ್ಕೆ ನಿಲ್ಲಿಸಿ ಹೋಗಬೇಡಿ. ಸಂಪೂರ್ಣವಾಗಿ ವಿಡಿಯೋ ನೋಡೋದ್ರಿಂದ ನಿಮಗೆ ಇಡೀ ಲೆಸನ್ ಮೇಲೆ ಒಂದು ಗ್ರಿಪ್ ಬರುತ್ತೆ. ಸೊ ನೀವೇನೇ ಮಾಡಿದ್ರೂ ಕೂಡ ಪೂರ್ಣವಾಗಿ ಮಾಡಿ, ಸಂಪೂರ್ಣವಾಗಿ ಮಾಡಿ. ಅರ್ಧದ್ರ ಮೇಲೆ ಯಾವತ್ತೂ ನಂಬಿಕೆ ಇರಲ್ಲ, ಪೂರ್ಣವಾಗಿ ನಂಬೋದ್ರ ಮೇಲೇ ನಂಬಿಕೆ ಇರೋದು. ಹಾಗಾಗಿ ಸಂಪೂರ್ಣವಾಗಿ ವಿಡಿಯೋಗಳನ್ನು ನೋಡ್ತಾ ಹೋದಾಗ ಆ ಚಾಪ್ಟರ್ ಮೇಲೆ ನಿಮಗೆ ಗ್ರಿಪ್ ಬರುತ್ತೆ. ಯಾವ ರೀತಿ ಪ್ರಶ್ನೆ ಕೇಳಿದ್ರು ಕೂಡ ನೀವು ಉತ್ತರಿಸಲಿಕ್ಕೆ ನೀವೇನಾಗ್ತೀರ ಅಂದರೆ ಸಬಲರಾಗ್ತೀರಾ. ಸೊ ರಾಷ್ಟ್ರೀಯ ಅರಣ್ಯ ನೀತಿ ಹತ್ತೊಂಬತ್ತು ನೂರ ಐವತ್ತೆರಡರ ಪ್ರಕಾರ ನಮ್ಮ ಭೂಮಿಯು ಎಷ್ಟು ಶೇಕಡ ಅರಣ್ಯ ಇರಬೇಕು? ಸೊ ನೋಡಿ, ರಾಷ್ಟ್ರೀಯ ಅರಣ್ಯ ನೀತಿಯ ಪ್ರಕಾರ ಎಷ್ಟು ಶೇಕಡ ಅರಣ್ಯ ಇರಬೇಕು ಅಂತ, ಶೇಕಡ ಮೂವತ್ತ್ಮೂರರಷ್ಟ ಅಥವಾ twenty two point five, thirty one or thirty. So ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಶೇಕಡ ಮೂವತ್ತ್ಮೂರರಷ್ಟು ಅರಣ್ಯವನ್ನು ನಾವು ಹೊಂದಿರಲೇಬೇಕು. ಇದರ ಪ್ರಕಾರ ನಮ್ಮ ಭಾರತವು ಕೇವಲ ಇಪ್ಪತ್ತೈದಕ್ಕಿಂತ ಕಡಿಮೆ ಒಂದು ಅರಣ್ಯವನ್ನು ಹೊಂದಿದೆ. ಹಾಗಾಗಿ ಎಲ್ಲರೂ ಕೂಡ ಗಿಡಗಳನ್ನು ನೆಡುವುದರ ಮೂಲಕ ನಮ್ಮ ಒಂದು ಅರಣ್ಯ ಏನು ಬೇಕಾಗಿದೆ ಅದಕ್ಕೆ ನಾವು ಎಲ್ಲರೂ ಸಹಕಾರವನ್ನು ಸೂಚಿಸೋದರ ಮೂಲಕ ಅರಣ್ಯವನ್ನು ಇನ್ನೂ ಹೆಚ್ಚು ಹೆಚ್ಚು ಮಾಡಬೇಕಾಗುತ್ತೆ. ಸರಿನಾ? ಸೊ ನೆಕ್ಸ್ಟ್ ಪ್ರಶ್ನೆ, ಮಾನವನ ಅಗತ್ಯಗಳನ್ನು ಪೂರೈಸುವ ಸಾಮರ್ಥ್ಯವನ್ನು ಹೊಂದಿರುವ ಆದರೆ ಅವುಗಳನ್ನು ಪ್ರವೇಶಿಸಲು ಮಾನವರಿಗೆ ಸೂಕ್ತವಾದ ತಂತ್ರಜ್ಞಾನವಿಲ್ಲದ ಪರಿಸರದಲ್ಲಿರುವ ಪರಿಸರದಲ್ಲಿರುವ ವಸ್ತುಗಳನ್ನು ಹೀಗೆ ಕರೆಯುತ್ತಾರೆ. ನೋಡಿ ಸ್ನೇಹಿತರೆ, ಮಾನವನ ಅಗತ್ಯಗಳನ್ನು ಪೂರೈಸುವ ಸಾಮರ್ಥ್ಯವನ್ನು ಹೊಂದಿರುವ ಆದರೆ ಅವುಗಳನ್ನು ಪ್ರವೇಶಿಸಲು ಮಾನವರಿಗೆ ಸೂಕ್ತವಾದ ತಂತ್ರಜ್ಞಾನವಿಲ್ಲದ ಪರಿಸರದಲ್ಲಿರುವ ವಸ್ತುಗಳನ್ನು ಹೀಗೆಂದು ಕರೆಯುತ್ತಾರೆ. ನೋಡಿ, ಸಂಭಾವ್ಯ ಸಂಪನ್ಮೂಲ, ಸ್ಟಾಕ್, ಅಭಿವೃದ್ಧಿ ಹೊಂದಿದ ಸಂಪನ್ಮೂಲಗಳು, ಮೀಸಲುಗಳು. ನೀವು ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಮಾಡಬಹುದು ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಸ್ಟಾಕ್ ಅಂತ. ಓಕೆನಾ? ಸ್ಟಾಕ್ ಇದೇನಾಗಿದೆ ಅಂದರೆ ಮಾನವನ ಅಗತ್ಯತೆಗಳನ್ನು ಪೂರೈಸುವ ಸಾಮರ್ಥ್ಯವನ್ನು ಹೊಂದಿದೆ, ಆದರೆ ಅವುಗಳನ್ನು ಪ್ರವೇಶಿಸಲು ಮಾನವರಿಗೆ ಏನಂದರೆ ತಂತ್ರಜ್ಞಾನವಿಲ್ಲದ ಒಂದು ಪರಿಸರದಲ್ಲಿರುವ ವಸ್ತುಗಳು, ಅವುಗಳನ್ನು ನಾವು ಏನಂತ ಕರಿತೀವಿ? ಸ್ಟಾಕ್ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಭಾರತದ ಪ್ರಾದೇಶಿಕ ನೀರು ಈ ಕೆಳಗಿನ ದೂರದವರೆಗೆ ವಿಸ್ತರಿಸಿದೆ. ನೋಡಿ, ಏನು ನಮ್ಮ ಭಾರತದ ಪ್ರಾದೇಶಿಕ ನೀರಿನ ಏನಿದೆ ಇದು ಎಲ್ಲಿಯವರೆಗೂ ಹರಡಿದೆ ಅಂತಕ್ಕಂಥದ್ದು ಪ್ರಶ್ನೆ.
ಸೊ ಪ್ರಶ್ನೆ ಎ ಆಪ್ಷನ್ ಬಂದ್ಬಿಟ್ಟು ಹನ್ನೆರಡು ಕಿಲೋಮೀಟರ್, ಬಿ ಆಪ್ಷನ್ ಬಂದ್ಬಿಟ್ಟು ಹನ್ನೆರಡು ನಾಟಿಕಲ್ ಮೈಲುಗಳು, C answer nineteen point two ಮೈಲುಗಳು, ಎರಡು ನೂರು ನಾಟಿಕಲ್ ಮೈಲುಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಹನ್ನೆರಡು ನಾಟಿಕಲ್ ಮೈಲುಗಳೇನಿದೆ, ಇದು ಸರಿಯಾದಂಥ ಉತ್ತರವಾಗಿದೆ. ಹನ್ನೆರಡು ನಾಟಿಕಲ್ ಮೈಲುಗಳಲ್ಲಿ ನಾವು ಏನಂದರೆ ಭಾರತದ ಪ್ರಾದೇಶಿಕ ನೀರನ್ನು ನೋಡಬಹುದು. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ, ಒಂದು ಕೃಷಿ ವರ್ಷದಲ್ಲಿ ನೋಡಿ, ಒಂದು ಕೃಷಿ ವರ್ಷದಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಬಿತ್ತನೆ ಮಾಡಿದ ಪ್ರದೇಶ ಮತ್ತು ನಿವ್ವಳ ಬಿತ್ತನೆ ಪ್ರದೇಶವನ್ನು ಹೀಗೆಂದು ಕರೆಯುತ್ತಾರೆ. ಒಂದು ಕೃಷಿ ವರ್ಷದಲ್ಲಿ ಅದಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಏನಾದರೂ ಬಿತ್ತನೆ ಮಾಡಿದರೆ ಮತ್ತು ನಿವ್ವಳ ಬತ್ ಬಿತ್ತನೆ ಪ್ರದೇಶವನ್ನು ಹೀಗೆಂದು ಕರೆಯುತ್ತಾರೆ. ಆಪ್ಷನ್ ಒಂದು ನಿವ್ವಳ ಬಿತ್ತನೆಯ ಪ್ರದೇಶ, ಆಪ್ಷನ್ ಎರಡು ಅರಣ್ಯ ವ್ಯಾಪ್ತಿ, ಆಪ್ಷನ್ ಮೂರು ಪಾಳು ಭೂಮಿ, ಆಪ್ಷನ್ ನಾಲ್ಕು ಒಟ್ಟು ಬೆಳೆ ಪ್ರದೇಶ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಉತ್ತರ ಒಟ್ಟು ಬೆಳೆ ಪ್ರದೇಶ. ಒಂದು ಕೃಷಿ ವರ್ಷದಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಬಿತ್ತನೆ ಮಾಡಿದ ಮತ್ತು ನಿವ್ವಳ ಬಿತ್ತನೆ ಪ್ರದೇಶವನ್ನು ನಾವು ಒಟ್ಟು ಬೆಳೆ ಪ್ರದೇಶ ಅಂತ ಕರಿತೀವಿ. ಸೊ ನೆಕ್ಸ್ಟ್, ನಮ್ಮ ದೇಶದಲ್ಲಿ ಒಟ್ಟು ಕ್ಷೀಣಿಸಿದ ಭೂಮಿ ಎಷ್ಟು ಅಂತ ಕೇಳ್ತಿದ್ದಾರೆ. ಓಕೆನಾ? ಅಂದರೆ ಬಿತ್ತನೆಗೆ ಒಳಪಡದಂತಹ, ಸರಿನಾ, ಕ್ಷೀಣಿಸಿದ ಭೂಮಿ ಎಷ್ಟು ಅಂತ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ನೋಡ್ತಾ ಹೋಗೋಣ. ಫಸ್ಟ್ ಆಪ್ಷನ್ ನೋಡಿ ಸ್ನೇಹಿತರೆ, ಹಾಗೆ ನೀವು ಕೂಡ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. Option A one thirty three million hectare, option B one thirty million ಚದರ್ kilometre, option C one forty million hectare, option D one thirty million hectare. So ಇದಕ್ಕೆ ಸರಿಯಾದಂತಹ ಉತ್ತರ one thirty million hectare. So ನಮ್ಮ ಭಾರತ ದೇಶದಲ್ಲಿ ಒಟ್ಟು ನೂರ ಮೂವತ್ತು ಮಿಲಿಯನ್ ಹೆಕ್ಟರಷ್ಟು ಕ್ಷೀಣಿಸಿದ ಭೂಮಿಯನ್ನು ನಾವು ಕಾಣಬಹುದು. ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯದಲ್ಲಿ ಗಣಿಗಾರಿಕೆಯಿಂದ ತೀವ್ರ ಭೂಕುಸಿತ ಉಂಟಾಗಿದೆ? ಓಕೆನಾ? ಸೊ ಯಾವ ಒಂದು ರಾಜ್ಯದಲ್ಲಿ ತೀವ್ರ ಭೂಕುಸಿತ ಉಂಟಾಗಿದೆ, ಅದು ಗಣಿಗಾರಿಕೆಯಿಂದ ಅಂತಕ್ಕಂಥದ್ದು ಪ್ರಶ್ನೆ. ಸೊ ಇದು ನಿಮಗೆ ನಾನು ಹೋಮ್ವರ್ಕ್ ಕೊಡ್ತೀನಿ. ಸೊ ನೀವು ಇದನ್ನು ಕಮೆಂಟ್ ಮಾಡಬೇಕು ಸ್ನೇಹಿತರೆ. ಸೊ ಯಾವ ಒಂದು ನೀವು ಕರ್ನಾಟಕ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ ಸಿಗುತ್ತೆ ಅಂತ, ಮೇ ಬಿ ಸಿಗಲ್ಲ ಅನ್ಕೋತೀನಿ, N C R T ಪುಸ್ತಕದಲ್ಲಿ ಇದು ಇರೋದು. ಸೊ ಹಾಗಾಗಿ ಇದನ್ನು ನಾನು ನಿಮಗೆ ಆ ಪ್ರಶ್ನೆ ಏನಂದರೆ ಹೋಮ್ವರ್ಕ್ ಥರ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ಪಂಜಾಬ್, ಹರಿಯಾಣ ಮತ್ತು ಪಂಜಾಬ್, ಹರಿಯಾಣ, ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಭೂಕುಸಿತಕ್ಕೆ ಪ್ರಮುಖ ಕಾರಣಗಳೇನು? ಯಾವುದರಿಂದ ಈ ಪಂಜಾಬ್, ಹರಿಯಾಣ ಮತ್ತು ಪಶ್ಚಿಮ ಉತ್ತರ ಪ್ರದೇಶಗಳಲ್ಲಿ ಭೂಕುಸಿತ ಉಂಟಾಗ್ತಾ ಇದೆ? ನೋಡಿ, ಭೂಕುಸಿತಗಳ ಮೇಲೆ ಹೆಚ್ಚು ಹೆಚ್ಚು ಪ್ರಶ್ನೆಗಳು ಬರ್ತಾ ಇದೆ. ಸೊ ಗಣಿಗಾರಿಕೆಯಿಂದ, ಅತಿಯಾದ ನೀರಾವರಿಯಿಂದ, ಅತಿಯಾಗಿ ಮೇಯಿಸುವುದರಿಂದ ಅಥವಾ ಅರಣ್ಯನಾಶದಿಂದ. ಸ್ನೇಹಿತರೆ, ಅಗೇನ್ ನಾವು ಆಗಾಗಲೇ ಇವಾಗಲೇ ನೋಡಿದ್ವಿ ಪಂಜಾಬದಲ್ಲಿ ಅತಿಯಾದ ನೀರಾವರಿಯಿಂದ ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಅಗೇನ್ ಅತಿಯಾದ ನೀರಾವರಿ ಆಗಿದೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ, ಉತ್ತರ ಭಾರತದ ಅತ್ಯಂತ ಸಾಮಾನ್ಯ ಮಣ್ಣು ಯಾವುದು? ನೋಡಿ, ಉತ್ತರ ಭಾರತ. ಸೊ ಉತ್ತರ ಭಾರತದ ಬಗ್ಗೆ ಪ್ರಶ್ನೆ ಕೇಳ್ತಾ ಇರೋದು. ಸೊ ಇಲ್ಲಿರ್ತಕ್ಕಂತಹ ಅತ್ಯಂತ ಸಾಮಾನ್ಯ ಮಣ್ಣು ಯಾವುದು ಅಂತ. ಸೊ ಆಪ್ಷನ್ ಒನ್ನು ಕಪ್ಪು ಮಣ್ಣು, ಆಪ್ಷನ್ ಎರಡು ಲ್ಯಾಟ್ರೇಟ್ ಮಣ್ಣು, ಆಪ್ಷನ್ ಮೂರು ಮೆಕ್ಕಲು ಮಣ್ಣು, ಆಪ್ಷನ್ ನಾಲ್ಕು ಕೆಂಪು ಮಣ್ಣು. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಮೆಕ್ಕಲು ಮಣ್ಣು. ಸೊ ಈ ಮೆಕ್ಕಲು ಮಣ್ಣು ಉತ್ತರ ಒಂದು ಭಾರತದಲ್ಲಿ ಅತ್ಯಂತ ಸಾಮಾನ್ಯವಾಗಿ ಕಾಣಬಹುದು. ಇದು ಗಂಗಾ ಒಂದು ನದಿ ಬಯಲಿನಲ್ಲಿ ನಾವು ಕಾಣ್ತಕ್ಕಂಥದ್ದು ಮತ್ತು ಅತ್ಯಂತ ಫಲವತ್ತಾದ ಮಣ್ಣು ಯಾವುದು ಅಂದರೆ ಅದು ಮೆಕ್ಕಲು ಮಣ್ಣಾಗಿದೆ. ಸೊ ಇಷ್ಟು ಪ್ರಶ್ನೆಗಳು ಇದರ ಮೇಲೆ ಕೇಳ್ತಾರೆ ಕೂಡ. ಸೊ ಯಾವ ಒಂದು ನದಿ ಬಯಲಿನಲ್ಲಿ ನೋಡ್ತೀವಿ ಅಂದರೆ ಗಂಗಾ ನದಿ. ಸೊ ಮತ್ತು ಅತ್ಯಂತ ಹೆಚ್ಚು ಫಲವತ್ತಾದ ಮಣ್ಣು ಯಾವುದಾದ್ರೂ ಇದ್ರೆ ಅದು ಮೆಕ್ಕಲು ಮಣ್ಣು ಆಗಿದೆ. ಕೆಂಪು ಮಣ್ಣು ಹೆಚ್ಚಾಗಿ ಕಂಡುಬರುವುದು. ನೋಡಿ, ಕೆಂಪು ಮಣ್ಣು ಯಾವ ಒಂದು ರಾಜ್ಯಗಳಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ಎ ಜಮ್ಮು ಮತ್ತು ಕಾಶ್ಮೀರದ ಕೆಲವು ಭಾಗಗಳು, ಆಪ್ಷನ್ ಬಿ ಗಂಗಾ ಬಯಲು ಪ್ರದೇಶಗಳು ಪ್ರದೇಶಗಳ ಮೇಲ್ಭಾಗ, ಆಪ್ಷನ್ ಸಿ ಡೆಕ್ಕನ್ ಪ್ರಸ್ಥಭೂಮಿಯ ಪೂರ್ವ ಮತ್ತು ದಕ್ಷಿಣ ಭಾಗ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸ್ನೇಹಿತರೆ, ಕೆಂಪು ಮಣ್ಣು ನಾವು ಹೆಚ್ಚಾಗಿ ಡೆಕ್ಕನ್ ಪ್ರಸ್ಥಭೂಮಿ ಮತ್ತು ಪೂರ್ವ ಭಾಗದಲ್ಲಿ ಹೆಚ್ಚಾಗಿ ಕಾಣ್ತೇವೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ, ಕೆಂಪು ಮಣ್ಣು ಮತ್ತು ಕೆಂಪು ಬಣ್ಣದಿಂದ ಕೆಂಪು ಮಣ್ಣು ಕೆಂಪಾಗಿರುವುದಕ್ಕೆ ಏನು ಕಾರಣ ಅಂತಕ್ಕಂಥದ್ದು ಪ್ರಶ್ನೆ. ಸರಿನಾ? ಕೆಂಪು ಮಣ್ಣು ಕೆಂಪಾಗಿರುವುದಕ್ಕೆ ಏನು ಕಾರಣ? ಹೆಚ್ಚು ಜೇಡು ಮಣ್ಣಿನ ಅಂಶ, ಮಣ್ಣಿನ ಒಳಭಾಗದಲ್ಲಿ ಕಂಕರ್ ಗಂಟುಗಳ ಉಪಸ್ಥಿತಿನ, ಅಥವಾ ಅಗ್ನಿ ಮತ್ತು ರೂಪಾಂತರ ಶಿಲೆಗಳಲ್ಲಿ ಕಬ್ಬಿಣದ ಪ್ರಸರಣನ, ಅಥವಾ ಹೆಚ್ಚಿನ ತೇವಾಂಶನ. ಕೆಂಪು ಮಣ್ಣು ಕೆಂಪಾಗಿ ಇರುವುದಕ್ಕೆ ಏನು ಕಾರಣ? ಕೆಂಪು ಮಣ್ಣು ಕೆಂಪಾಗಿರುವುದಕ್ಕೆ ಕಾರಣ ಅಗ್ನಿ ರೂಪಾಂತರ ಒಂದು ಶಿಲೆಗಳಲ್ಲಿ ಕಬ್ಬಿಣದ ಒಂದು ಪ್ರಸರಣ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ಮಣ್ಣಿನ ಒಂದು ಮಣ್ಣಿನ ರಚನೆ ಈ ಕೆಳಗಿನಲ್ಲಿ ಯಾವುದು ಮುಖ್ಯವಲ್ಲ? ಒಂದು ಮಣ್ಣು ರಚನೆ ಆಗಬೇಕು ಅಂದರೆ ಯಾವುದು ಮುಖ್ಯ ಆಗಿಲ್ಲ ಅಂತಕ್ಕಂಥದ್ದು. ಆಪ್ಷನ್ ಎ ಪರಿಹಾರ, ಆಪ್ಷನ್ ಬಿ ಮೂಲಶಿಲೆ, ಆಪ್ಷನ್ ಸಿ ಹವಾಮಾನ, ಆಪ್ಷನ್ ಡಿ ದಿನದ ಅವಧಿ. ಸ್ನೇಹಿತರೆ, ನಾವು ಒಂದು ಮಣ್ಣಿನ ರಚನೆಯನ್ನು ನೋಡಬೇಕಾದ್ರೆ ನಮಗೆ ಪರಿಹಾರ ಕೂಡ ಬೇಕಾಗುತ್ತೆ, ಸೊಲ್ಯೂಷನ್ ಕೂಡ ಬೇಕಾಗುತ್ತೆ, ಮೂಲಶಿಲೆ ಕೂಡ ಬೇಕಾಗುತ್ತೆ, ಹವಾಮಾನ ಕೂಡ ಬೇಕಾಗುತ್ತೆ. ಇಲ್ಲಿ ಮೇನ್ಲಿ ನಮಗೆ ಬೇಕಾಗದೇ ಇರೋದು ಅಂದರೆ ದಿನದ ಅವಧಿ. ನಮಗೆ ದಿನದ ಅವಧಿ ಅವಧಿಯ ಅವಶ್ಯಕತೆ ಇಲ್ಲ. ಇಲ್ಲಿ ಸಾವಿರಾರು ವರ್ಷಗಳ ಒಂದು ಒಂದು ಫಲವಾಗಿ ನಾವು ಮಣ್ಣನ್ನು ನೋಡ್ತೀವಿ. ಶಿಲೆಗಳು ರಾಸಾಯ ಒಂದು ಕ್ರಿಯೆಗೆ ಒಳಪಟ್ಟು ತದನಂತರ ಎಷ್ಟೋ ಸಾವಿರಾರು ವರ್ಷಗಳ ನಂತರ ಶಿಲೆಗಳು ಏನಾಗಿ ಮಣ್ಣಾಗಿ ಪರಿವರ್ತನೆಯನ್ನು ಹೊಂದುತ್ತೆ. ಹಾಗಾಗಿ ನಮಗೆ ಪರಿಹಾರ ಕೂಡ ಬೇಕು, ಮೂಲಶಿಲೆ ಕೂಡ ಬೇಕು, ಹವಾಮಾನ ಕೂಡ ಬೇಕು. ಆದರೆ ದಿನದ ಅವಧಿಯ ಅವಶ್ಯಕತೆ ನಮಗೆ ಬೇಕಾಗಿಲ್ಲ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ, ಕಪ್ಪು ಮಣ್ಣನ್ನು ಈ ರೀತಿಯಾಗಿಯೂ ಕರೆಯಲಾಗಿದೆ. ನೋಡಿ ಸ್ನೇಹಿತರೆ, ಕಪ್ಪು ಮಣ್ಣನ್ನು ಈ ರೀತಿಯಾಗಿಯೂ ಕರೆಯಲಾಗಿದೆ. ನೋಡಿ, ಆಪ್ಷನ್ ಒನ್ ಬಂಗಾರ್ ಬಣ್ಣು ಮಣ್ಣು, ಆಪ್ಷನ್ ಬಿ ಖಾದರ್, ಆಪ್ಷನ್ ಸಿ ರೇಗೂರ್, ಆಪ್ಷನ್ ಡಿ ಹ್ಯೂಮಸ್. ಇದರಲ್ಲಿ ಯಾವುದು ಕಪ್ಪು ಮಣ್ಣಿನ ಹೆಸರಾಗಿದೆ? ನೋಡಿ ಸ್ನೇಹಿತರೆ, ಕಪ್ಪು ಮಣ್ಣಿನ ಮೇಲೆ ನಾನು ಈಗಾಗಲೇ ನಿಮಗೆ ಹೇಳಿರೋ ಹಾಗೆ ಸುಮಾರು ಪ್ರಶ್ನೆಗಳಾಗುತ್ತೆ. ಸೊ ನಾನು ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿ ಹೇಳ್ತಾ ಬರ್ತೀನಿ. ಅದರಲ್ಲಿ ಮೊದಲು ಆಪ್ಷನ್ ನೋಡ್ತಾ ಹೋಗೋಣ. ಕಪ್ಪು ಮಣ್ಣನ್ನು ರೇಗೂರ್ ಮಣ್ಣು ಅಂತ ಕರಿತೀವಿ. ಸೊ ಇದನ್ನು ನೀವು ಈಸಿಯಾಗಿ ನೆನ್ಪಿಟ್ಕೋಬೇಕು ಅಂದರೆ, ನಾನು ನನ್ನ ಮೈಂಡಲ್ಲಿ ಟ್ರಿಕ್ ಮಾಡ್ಕೊಂಡಿರೋದೇನು ಅಂದರೆ, ಕಪ್ಪು ಹುಡುಗಿಯರನ್ನು ತುಂಬ ರೇಗಿಸ್ತಾರಲ್ವಾ, ಸೊ ಕಪ್ಪು ಮಣ್ಣನ್ನು ತುಂಬ ರೇಗಿಸ್ತಾರೆ, ಹಾಗಾಗಿ ರೇಗೂರ್ ಅಂತ ನಾನು ನೆನ್ಪಿಟ್ಕೊಂಡಿದ್ದೀನಿ. ಈ ಟ್ರಿಕ್ಕು ನಿಮಗೂ ಕೂಡ ಇಷ್ಟ ಆಗಿದ್ರೆ ನೀವು ಕೂಡ ನೆನ್ಪಿಟ್ಕೋಬಹುದು. ಕಪ್ಪು ಜನರನ್ನು ಜಾಸ್ತಿ ರೇಗಿಸ್ತಾರೆ, ಹಾಗಾಗಿ ಕಪ್ಪು ಮಣ್ಣನ್ನು ರೇಗೂರ್ ಮಣ್ಣು ಎಂದು ಕರೀತಾರೆ ಅಂತ ನಾನು ನೆನ್ಪಿಟ್ಕೊಂಡಿದ್ದೀನಿ. ನಿಮ್ಗೆ ಯೂಸ್ ಆಗಿದ್ರೆ ನೀವು ಕೂಡ ನೆನ್ಪಿಟ್ಕೋಬೋದು. ಅದೇ ರೀತಿ ಇನ್ನು ಕಪ್ಪು ಮಣ್ಣಲ್ಲಿ ಅತಿ ಹೆಚ್ಚಾಗಿ ಬೆಳೀತಕ್ಕಂತಹ ಒಂದು ಬೆಳೆ ಯಾವುದು ಅಂತ ತುಂಬ ಜನ ಪ್ರಶ್ನೆ ಮಾಡ್ತಾರೆ. ಸೊ ಇದಕ್ಕೆ ಹತ್ತಿ ಬೆಳೆ ತುಂಬ ಸಲ ಈ ಒಂದು ಪ್ರಶ್ನೆ ಕೇಳಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಎಫ್ ಡಿ ಆಗಿರ್ಬೋದು, ಎಸ್ ಡಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಪಿ ಸಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಇದೊಂದು ಪ್ರಶ್ನೆ ಯಾವಾಗಲೂ ಇರುತ್ತೆ. ಕಪ್ಪು ಮಣ್ಣಿನಲ್ಲಿ ನಾವು ಬೆಳ್ತಕ್ಕಂಥದ್ದು ಹತ್ತಿ ಮಣ್ಣು. ಇನ್ನು ನಾವು ಇದನ್ನ ಏನಂದ್ರೆ ರೇಗೂರ್ ಮಣ್ಣಂತ ಕರಿತೀವಿ. ಓಕೆನಾ? ಸೊ ಇನ್ನು ಇನ್ನೊಂದು ಏನು ಪಾಯಿಂಟ್ ಹೇಳಬೇಕು ಅಂದರೆ, ಇಲ್ಲಿರ್ತಕ್ಕಂಥ ಕೆಲವೊಂದು ಆಪ್ಷನ್ಸ್ ಬಗ್ಗೆ ತಿಳ್ಕೊಳ್ಳೋದೇ ಆದರೆ, ನಾವು ಮಣ್ಣಿನ ಒಂದು ಬಂಗಾರ ಅಂತ ಕರಿತೀವಿ. ಓಕೆನಾ? ಮಣ್ಣಿನ ಒಂದು ರಚನೆಯನ್ನು ನಾವು ಬಂಗಾರ ಅಂತ ಕರಿತೀವಿ. ಈ ಬಂಗಾರಲ್ಲಿ ಹೊಸ ಮತ್ತು ಏನಂತಂದರೆ, ಒಂದು ನಿಮಿಷ, ಇದು ಚೆನ್ನಾಗಿ ಬಂದಿಲ್ಲ, ರಬ್ ಮಾಡೋಣ.
ಓಕೆ, ಬಂಗಾರ್ ಅಂತ ನಾವು ಮಣ್ಣನ್ನು ಕರಿತೀವಿ. ಸೊ ಇದರಲ್ಲಿ ಎರಡು ಬರುತ್ತೆ. ಒಂದು ಬಾಬರ್ ಸ್ನೇಹಿತರೆ, ಫ್ರೆಂಡ್ಸ್, ಅದು ಬಾಬರ್, ಓಕೆನಾ? ಅದರಲ್ಲಿ ಬಂಗಾರ್ ಮತ್ತು ಖಾದರ್ ಅಂತ ಬರುತ್ತೆ. ಸೊ ಹಳೆಯ ಮಣ್ಣಿನ ರಚನೆಯನ್ನು ನಾವು ಬಂಗಾರ ಅಂತ ಮತ್ತು ಹೊಸ ಮಣ್ಣಿನ ರಚನೆಯನ್ನು ನಾವು ಖಾದರ್ ಅಂತ ಕರಿತೀವಿ, ಓಕೆನಾ? ಮಣ್ಣಿನ ರಚನೆಯ ಅನ್ನು ನಾವು ಬಾಬರ್ ಅಂತ ಕರಿತೀವಿ. ಹಳೆಯ ಒಂದು ಮಣ್ಣನ್ನು ನಾವು ಬಂಗಾರ ಅಂತ ಕರಿತೀವಿ, ಬಂಗಾರ ಅಂತ ಕರಿತೀವಿ ಮತ್ತು ಹೊಸದನ್ನು ನಾವು ಖಾದರ್ ಅಂತ ಕರಿತೀವಿ. ಓಕೆ, ಸೊ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಕಪ್ಪು ಮಣ್ಣು ಸಾಮಾನ್ಯವಾಗಿ ಕಂಡುಬರುವುದು ಈ ಕೆಳಗಿನ ಪ್ರದೇಶದಲ್ಲಿ. ಸೊ ನೋಡಿ ಸ್ನೇಹಿತರೆ, ಈಗಾಗಲೇ ನಾನು ನಿಮ್ಗೆ ಹೇಳೋರ ಹಾಗೆ ಕಪ್ಪು ಮಣ್ಣಿನ ಮೇಲೆ ಹೆಚ್ಚೆಚ್ಚು ಪ್ರಶ್ನೆಗಳಾಗುತ್ತೆ ಅಂತ ಹೇಳ್ತಾನೆ ಇದ್ದೀನಿ. ಸೊ ಕಪ್ಪು ಮಣ್ಣನ್ನು ನಾವು ಸಾಮಾನ್ಯವಾಗಿ ಎಲ್ಲಿ ನೋಡ್ತೀವಿ ಅಂತಕ್ಕಂಥದ್ದು ಡೆಕ್ಕನ್ ಪ್ರದೇಶ, ಕಾಶ್ಮೀರ ಕಣಿವೆ, ಗಂಗಾ ಕಣಿವೆ ಮತ್ತು ಉತ್ತರ ಬಯಲು ಪ್ರದೇಶ. ನಾನು ನಿಮ್ಗೆ ಈಗಾಗಲೇ ಹೇಳಿರೋ ಹಾಗೆ ಉತ್ತರ ಬಯಲಿನಲ್ಲಿ ನಾವು ನೋಡ್ತಕ್ಕಂಥದ್ದು ಮೆಕ್ಕಲು ಮಣ್ಣು, ಅತ್ಯಂತ ಫಲವತ್ತಾದ ಮಣ್ಣು. ಹಾಗೆ ಇದು ಗಂಗಾ ಬಯಲಿನಲ್ಲಿ ಕಂಡುಬರ್ತಕ್ಕಂಥದ್ದು ಅಲ್ವಾ? ಸೊ ಕಾಶ್ಮೀರದಲ್ಲಿ ಕಪ್ಪು ಮಣ್ಣು ಕಂಡುಬರೋದಿಲ್ಲ. ಹಾಗಾದ್ರೆ ಡೆಕ್ಕನ್ ಪ್ರದೇಶ ಏನಿದೆ ಅಲ್ವಾ ಸ್ನೇಹಿತರೆ, ಈ ಡೆಕ್ಕನ್ ಪ್ರದೇಶದಲ್ಲಿ ನಾವು ಕಪ್ಪು ಮಣ್ಣನ್ನು ಅತಿ ಹೆಚ್ಚಾಗಿ ಅಥವಾ ಸಾಮಾನ್ಯವಾಗಿ ಕಾಣ್ತೇವೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಡೆಕ್ಕನ್ ಬಯಲು ಪ್ರದೇಶ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ, ಲ್ಯಾಟ್ರೈಟ್ ಮಣ್ಣು ಬೆಳೆಯಲು ತುಂಬಾ ಉಪಯುಕ್ತವಾಗಿದೆ. ನೋಡಿ, ಲ್ಯಾಟ್ರೈಟ್ ಮಣ್ಣಲ್ಲಿ ನಾವು ಏನನ್ನ ಅತಿ ಹೆಚ್ಚು ಬೆಳಿತೀವಿ ಅಂತಕ್ಕಂಥದ್ದು ಅಕ್ಕಿ, ಗೋಧಿ ಮತ್ತು ಸಾಸಿವೆ, ಚಹಾ, ಕಾಫಿ ಮತ್ತು ಗೋಡಂಬಿ, ದ್ವಿದಳ ಧಾನ್ಯಗಳು ಮತ್ತು ಕಬ್ಬು ಮತ್ತು ರಾಳ, ರಾಗಿ ಆಗ್ಬೇಕಾಗಿತ್ತು ಅನ್ಕೋತೀನಿ, ಮೇಲಿನ ಯಾವುದು ಅಲ್ಲ. ಸ್ನೇಹಿತರೆ, ನಾವು ಲ್ಯಾಟ್ರೈಟ್ ಮಣ್ಣು ತುಂಬ ಸ್ಪೆಷಲ್ ಆಗಿದೆ, ಓಕೆನಾ? ಇದನ್ನು ನಾವು ಜಂಬಿಟ್ಟಿಗೆ ಮಣ್ಣು ಅಂತ ಕೂಡ ಕರಿತೀವಿ. ಇದರಲ್ಲಿ ನಾವು ಅತಿ ಹೆಚ್ಚಾಗಿ ಬೆಳೀತಕ್ಕಂಥದ್ದೇ ಚಹಾ, ಕಾಫಿ ಮತ್ತು ಗೋಡಂಬಿ. ಚಹಾ, ಕಾಫಿ ಮತ್ತು ಗೋಡಂಬಿಯನ್ನ ನಾವು ಲ್ಯಾಟ್ರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣಲ್ಲಿ ಜಾಸ್ತಿಯಾಗಿ ನೋಡ್ತೀವಿ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ, ಕಪ್ಪು ಮಣ್ಣಿನ calcium carbonate. Okay, so options ಹಿಂದೆ ಮುಂದೆ ಆಗಿದೆ. ಸೊ ಕಪ್ಪು ಮಣ್ಣಿನಲ್ಲಿ ಇರ್ತಕ್ಕಂತಹ ಒಂದು ಅಂಶವನ್ನು ಕೇಳ್ತಿದ್ದಾರೆ. So option A calcium carbonate, option B magnesium, option C potassium, option D ರಂಜಕದ ಅಂಶ ಕಡಿಮೆಯಾಗಿದೆ ಅಂತ. ಸೊ ಕಪ್ಪು ಮಣ್ಣಿನಲ್ಲಿ ರಂಜಕದ ಒಂದು ಅಂಶ ಏನಿದೆ ಇದು ಕಡಿಮೆಯಾಗಿದೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರವಾಗಿದೆ. ಓಕೆ, ಸೊ ನೆಕ್ಸ್ಟ್, ಈ ಕೆಳಗಿನ ಯಾವ ಮಣ್ಣು ಸ್ವಯಂ ವಾಯು ಸಾಮರ್ಥ್ಯವನ್ನು ಹೊಂದಿದೆ? ಓಕೆನಾ? ನೋಡಿ ಸ್ನೇಹಿತರೆ, ಈ ಕೆಳಗಿನ ಯಾವ ಮಣ್ಣು ಸ್ವಯಂ ವಾಯು ಸಾಮರ್ಥ್ಯವನ್ನು ಹೊಂದಿದೆ ಅಂತ. ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಕಪ್ಪು ಮಣ್ಣು, ಪರ್ವತ ಮಣ್ಣು. ಸ್ನೇಹಿತರೆ, ನಾನು ಇವಾಗಲೇ ಹಾಗೆ ಹೇಳೋ ಹಾಗೆ ಕಪ್ಪು ಮಣ್ಣು ತುಂಬ ಫೇಮಸ್ ಆಗಿ ಪ್ರಶ್ನೆಗಳನ್ನು ತಗೊಂಡು ಬರ್ತಾ ಇದೆ. ಸೊ ಕಪ್ಪು ಮಣ್ಣನ್ನು ಏನಂದರೆ ಸ್ವಯಂ ವಾಯು ಸಾಮರ್ಥ್ಯವನ್ನು ಇದು ಹೊಂದಿದೆ ಅಂತ. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ, ಇಳಿಜಾರುಗಳಲ್ಲಿ ನೀರಿನ ಹರಿವನ್ನು ನಿಧಾನಗೊಳಿಸಲು ಬಾಹ್ಯ ರೇಖೆಗಳ ಉದ್ದಕ್ಕೂ ಉಳುಮೆ ಮಾಡುವುದನ್ನು ಹೀಗೆಂದು ಕರೆಯುತ್ತಾರೆ. ನೋಡಿ, ಈ ಬೆಟ್ಟ ಪ್ರದೇಶಗಳೆಲ್ಲ ಇಳಿಜಾರುಗಳಲ್ಲಿರುತ್ತಲ್ವಾ, ಇದರಲ್ಲಿ ಸೊ ಇಳಿಜಾರುಗಳಲ್ಲಿ ನೀರನ್ನ ಹರಿವೇನಿರುತ್ತೆ ಬೇಗ ಆಗಿ ಹೊರಟೋಗುತ್ತೆ ಅಲ್ವಾ. ಹೀಗೆ ಹೋಗಬಾರ್ದು ಎಂದು ನಿಧಾನಗತಿಯಲ್ಲಿ ಹೋಗಲೆಂದು ಬಾಹ್ಯ ರೇಖೆಗಳ ಉದ್ದಕ್ಕೂ ಉಳುಮೆ ಮಾಡುವುದನ್ನು ಏನೆಂದು ಕರೆಯುತ್ತಾರೆ ಅನ್ನೋದು ಪ್ರಶ್ನೆ. ಸರಿನಾ? ಅದು ನಿಧಾನವಾಗಿ ಇಳಿಬೇಕು, ಯಾಕಂದರೆ ಬೆಳೆಗಳು ಬೆಳಿಬೇಕಲ್ವಾ. ಸೊ ಸ್ಪೀಡಾಗಿ ಹೋದರೆ ಅಲ್ಲಿ ಯಾವುದೇ ಗಿಡಗಳು ನೀರನ್ನು ಹೀರ್ಕೊಳ್ಳೋದಾಗಲಿ ಅಥವಾ ಬೆಳೆಯೋದಾಗಲಿ ಆಗೋದಿಲ್ಲ. ಹಾಗಾಗಿ ನಿಧಾನಗೊಳಿಸುವುದಕ್ಕಾಗಿ ಬಾಹ್ಯ ರೇಖೆಗಳ ಉದ್ದಕ್ಕೂ ಉಳುಮೆ ಮಾಡುವುದನ್ನು ನಾವೇನೆಂದು ಕರಿತೀವಿ ಅನ್ನೋದು ಪ್ರಶ್ನೆ. ಸೊ ಪಟ್ಟಿ ಬೆಳೆ, ಹಾಳೆ ಸವೆತ, ಬಾಹ್ಯ ರೇಖೆ ಉಳುಮೆ ಮತ್ತು ಟೆರೆಸ್ ಕೃಷಿ ಅಂತ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಾಹ್ಯ ರೇಖೆ ಉಳುಮೆ. ಸೊ ಇದರಲ್ಲೇ ಪ್ರಶ್ನೆಯಲ್ಲೇ ಉತ್ತರವನ್ನು ನಾವು ಕಾಣ್ಬೋದು. ಇದಕ್ಕೆ ಬಾಹ್ಯ ರೇಖೆ ಉಳುಮೆ ಅಂತ ಕರಿತೀವಿ. ಈ ರೀತಿಯ ಪ್ರಶ್ನೆಗಳನ್ನು ನಾವು ಕೆಲವೊಂದ್ಸಲ ಗೆಸ್ ಮಾಡಿ ಕೂಡ ಆನ್ಸರ್ ಮಾಡ್ಬೋದು, ಮತ್ತು ಅದು ಸರಿಯಾಗಿ ಕೂಡ ಇರುತ್ತೆ ಸ್ನೇಹಿತರೆ. ಈ ಪ್ರಶ್ನೆ ಇದೆಯಲ್ವಾ, ಇದೇ ರೀತಿ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಈ ಕೆಳಗಿನ ಯಾವುದು ಮಣ್ಣಿನ ಸಂರಕ್ಷಣೆಗೆ ಅಳತೆಯಲ್ಲ? ಓಕೆನಾ? ಅಂದರೆ ನಾವು ಮಣ್ಣಿನ ರಕ್ಷಣೆ ಮಾಡ್ತೀವಲ್ವಾ, ಇದರಲ್ಲಿ ಯಾವುದಲ್ಲ ಅಂತ ಕೇಳ್ತಿದ್ದಾರೆ. ಪಟ್ಟಿ ಬೆಳೆ, ಟೆರೆಸ್ ಕೃಷಿ, ಆಶ್ರಯ ಪಟ್ಟಿಗಳು, ಅಂತರ್ಜಾಲದ ಅತಿಯಾದ ಬಳಕೆ. ನೋಡಿ, ಮಣ್ಣಿನ ಸಂರಕ್ಷಣೆಗೆ ಅಳತೆಯಲ್ಲ ಅಂತ. ನೋಡಿ, ಪಟ್ಟಿ ಬೆಳೆಯಲ್ಲಿ ನಾವು ಮಣ್ಣಿನ ರಕ್ಷಣೆ ಮಾಡ್ಬೋದು, ಟೆರೆಸ್ ರಕ್ಷಣೆಯಲ್ಲೂ ಕೂಡ ಮಾಡ್ಬೋದು, ಆಶ್ರಯ ಪಟ್ಟಿಗಳಲ್ಲೂ ಕೂಡ ನಾವು ಮಣ್ಣಿನ ಒಂದು ಸಂರಕ್ಷಣೆಯನ್ನ ಮಾಡ್ಬೋದು. ಆದರೆ ಅಂತರ್ಜಲದ ಅತಿಯಾದ ಬಳಕೆ ಮಾಡುವುದರಿಂದ ಸ ಮಣ್ಣಿನ ಸಂರಕ್ಷಣೆಯಲ್ಲ, ಮಣ್ಣು ಹದಗೆಡುತ್ತೆ. ಸರಿನಾ? ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಐದು ಕೃಷಿ ವರ್ಷಗಳಿಗಿಂತ ಇಪ್ಪತ್ತೈದನೇ ಪ್ರಶ್ನೆಯನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಸೊ ಐದು ಕೃಷಿ ವರ್ಷಗಳಿಗಿಂತ ಹೆಚ್ಚು ಕಾಲ ಕೃಷಿ ಮಾಡದೇ ಉಳಿದಿರುವ, ನೋಡಿ, ಐದು ಕೃಷಿ ವರ್ಷಗಳಿಗಿಂತ ಹೆಚ್ಚು ಕಾಲ ಕೃಷಿ ಮಾಡದೆ ಉಳಿದಿರುವ ಭೂಮಿಯನ್ನು ಹೇಗೆಂದು ಕರೆಯುತ್ತಾರೆ?
ಹುಲ್ಲುಗಾವಲು ಭೂಮಿ, ಕೃಷಿಯೋಗ್ಯ ಪಾಳುಭೂಮಿ, ಬಂಜರು ಭೂಮಿ ಮತ್ತು ಪ್ರಸ್ತುತ ಪಾಳು ಭೂಮಿ. ನೋಡಿ ಸ್ನೇಹಿತರೆ, ಐದು ಕೃಷಿ ವರ್ಷಗಳಿಗಿಂತ ಹೆಚ್ಚು ಕಾಲ ಕೃಷಿ ಮಾಡದೇ ಉಳಿದಿರುವುದು ಅಂದರೆ ಕೃಷಿ ಮಾಡ್ಬೋದು ಅಂತ ಅರ್ಥ ಆಯಿತು ಅಲ್ವಾ? ನಾವು ಕೃಷಿ ಮಾಡೋದಲ್ಲಿ ಪಾಸಿಟಿವಿಟಿ ಇದೆ, ಪಾಸಿಬಿಲಿಟಿ ಇದೆ, ಆದರೆ ನಾವು ಕೃಷಿ ಮಾಡ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಕೃಷಿಗೆ ಯೋಗ್ಯವಾದಂತಹ ಪಾಳು ಭೂಮಿಯಾಗಿದೆ. ಕೃಷಿಯನ್ನು ನಾವು ಮಾಡ್ಬೋದು, ಆದರೆ ಐದು ವರ್ಷದಿಂದ ನಾವೇನು ಮಾಡಿಲ್ಲ, ಅಲ್ಲಿ ಕೃಷಿಯನ್ನು ಮಾಡಿಲ್ಲ. ನೋಡಿ, ಪ್ರಶ್ನೆಯಲ್ಲಿದೆ, ಐದು ಕೃಷಿ ವರ್ಷಗಳಿಗಿಂತ ಹೆಚ್ಚು ಕಾಲ ಕೃಷಿ ಮಾಡದೇ ಉಳಿದಿರುವ, ಅಂದರೆ ಕೃಷಿ ಮಾಡಬಹುದು ಆದರೆ ಮಾಡದೇ ಇರತಕ್ಕಂಥ ಭೂಮಿಯನ್ನು ನಾವು ಏನೆಂದು ಕರೆಯುತ್ತೇವೆ ಅಂದರೆ ಕೃಷಿಗೆ ಯೋಗ್ಯ ಪಾಳು ಭೂಮಿ ಅಂತ ಕರಿತೀವಿ. ಸೊ ಇದು ಇವತ್ತಿನ ತರಗತಿಯಾಗಿತ್ತು ಸ್ನೇಹಿತರೆ. ಯಾರಿಗೆಲ್ಲ ನನ್ನ ತರಗತಿ ಇಷ್ಟ ಆಯಿತೋ ದಯವಿಟ್ಟು ನನ್ನ ತರಗತಿಯನ್ನು ಇದೇ ರೀತಿ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ನಾನು N C E R T ಹಾಗೂ ನಮ್ಮ ಕರ್ನಾಟಕದ ಒಂದು ಟೆಕ್ಸ್ಟ್ ಬುಕ್ಗಳ ಆಧಾರಿತವಾಗಿ ಡೈಲಿ ಏನಂದರೆ ಎಮ್ ಸಿ ಕ್ಯೂಸ್ನ ತೊಗೊಂಡು ಬರ್ತಾ ಇದ್ದೀನಿ. ಅದರೊಂದಿಗೆ ಹೊಸ ಪುಸ್ತಕಗಳ ವಿವರಣೆಗಳನ್ನು ಕೂಡ ಸ್ನೇಹಿತರೆ ತೊಗೊಂಡು ಬರ್ತಾ ಇದ್ದೀನಿ. ಏನು ಅಂತಂದರೆ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೆರಡರಲ್ಲಿ ಏನು ಪುಸ್ತಕಗಳ ಪರೀಕ್ಷೆ ತಗೊಂಡಿವೆ, ಅಲ್ಲಿ ಅನೇಕ ವಿಚಾರಗಳು ಏನಾಗಿದೆ ಅಂತಂದರೆ ಚೇಂಜ್ ಆಗಿದೆ. ಸೊ ನೀವೆಲ್ಲ ಅನ್ಕೋಬೋದು ಏನು ಜಾಸ್ತಿ ಆಗಿಲ್ಲ, ಪಾರ್ಟ್ ಒನ್ ಪಾರ್ಟ್ ಟು ಆಗಿದೆ ಅಷ್ಟೇ ಅಂತ ಅಂದ್ಕೊಂಡಿರ್ಬೋದು. ಆದರೆ ಡೀಟೇಲ್ ಆಗಿ ಯಾರು ಓದಿರ್ತೀರೋ ನಿಮಗೆಲ್ಲ ಗೊತ್ತಿರುತ್ತೆ, ಅನೇಕ ವಿಚಾರಗಳು ಹೊಸದಾಗಿ ಪರಿಷ್ಕರಣೆಯನ್ನು ಮಾಡಿ ಮಾಡಿದ್ದಾರೆ. ಸೊ ಆ ಹೊಸದಾದಂತಹ ಒಂದು ವಿಚಾರಗಳನ್ನು ನಾನು ತರಗತಿಯಲ್ಲಿ ಲೆಸನ್ ಎಕ್ಸ್ಪ್ಲೇನ್ ಮಾಡಿ ಮತ್ತು ಎಮ್ ಸಿ ಕ್ಯೂ ಮಾಡೋಂಥ ಪ್ಲ್ಯಾನ್ ಕೂಡ ಇದೆ. ಸೊ ನೀವೇನಾದರೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ಎಲ್ಲವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಇಲ್ಲಿವರೆಗೂ ನೋಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನನ್ನ ತರಗತಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಯಾರೆಲ್ಲ ಎಕ್ಸಾಮ್ಗಳಿಗೆ ರೆಡಿ ಆಗ್ತಿದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ. Thank you, thank you so much watching this video.